ನಾವು Ramayana ದಲ್ಲಿ ರಾವಣನ ಹೆಸರು ಕೇಳಿದೀವಿ. ಯಾವತ್ತಾದ್ರೂ ರಾಮಣ ಬಾಣ ಕೇಳಿದ್ದೀರಾ? ರಾವಣನ ಬಾಣ ಇಲ್ಲೈತೆ ನೋಡ್ರಿ. Welcome and welcome back to new vlog guys. Good morning. ಬೆಳಗ್ಗೆ ಬೆಳಗ್ಗೆ ಇನ್ನೊಂದು ವ್ಲಾಗ್ ಜೊತೆಗೆ ಬರ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಶಿಷ್ಯಂದ್ರ ಜೊತೆಗೆ ರೆಸಾರ್ಟಿಗೆ ಬಂದಿದ್ದೀವಿ. ಆ ರೆಸಾರ್ಟು ಫನ್ ಮಾಡೋದನ್ನ ನಿಮಗೆ ಕಂಪ್ಲೀಟ್ ಡೇ ವ್ಲಾಗ್ ತೋರಿಸ್ತೀನಿ.
ರೆಸಾರ್ಟ್ ಅಲ್ಲ, ರೆಸಾರ್ಟ್.
ಶಾರ್ಟಾಗಿ ಇನ್ಸ್ಟಾಗ್ರಾಮಲ್ಲಿ ವ್ಲಾಗ್ ಮಾಡ್ತಾಯಿದ್ದೆ. ಸೊ ಇವಾಗ ಯೂಟ್ಯೂಬಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಯೂಟ್ಯೂಬಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇಂಟ್ರಡಕ್ಷನ್ ಟೈಮು ಬಂದ್ಬಿಟ್ಟು, ಸೊ ದೇವ ಅಂಡ್ then ಹೊಸ ಬಾಯ್ಸು.
ಕಾಲ್ ಹೆಂಗ್ ಮಾಡಕ್ಕಾಗತ್ತೆ ಯೂಟ್ಯೂಬ್
ನಾವಿರೋದು ಬನ್ನೇರುಘಟ್ಟ, ಬನ್ನೇರುಘಟ್ಟ ಹತ್ರ ಇರೋ ಸೊ ಉಸಿರು ರೆಸಾರ್ಟ್ ಅಂದ್ಬಿಟ್ಟು. ಸೊ ನಮ್ಮ ಫ್ರೆಂಡ್ ಅವ್ರದ್ದು, ರಿಲೇಷನ್ ಅವ್ರದ್ದು. ಸೊ
ತಲಘಟ್ಟಪುರ
ತಲಘಟ್ಟಪುರ
ಅಲ್ಲಿ ಲೊಕೇಟ್ ಆಗಿರೋದು.
ಅಲ್ಲಿ ಲೊಕೇಟ್ ಆಗಿರೋದು.
ಏನ್ ನೀನ್ ಎಂತ ಪ್ಲಾನ್ ಮಾಡೋದು ನೀನು?
ಸೊ ನನಗೆ ಮಾತ್ರ ನೈಟ್ ಹೆವಿ ಎಂಜಾಯ್ ಮಾಡಿದ್ದೀವಿ. ನೋಡ್ಬೋದು ವ್ಯೂ ಯಾವ ಥರ ಇದೆ ಅಂತ.
ಅದಲ್ಲ ಬ್ರೋ.
ಕಂಪ್ಲೀಟ್ ವ್ಲಾಗ್ನ ತೋರಿಸ್ತೀನಿ. ಏನೇನು ಎಂಜಾಯ್ ಮಾಡ್ತೀವಿ, ಯಾವ ಥರ ಗೇಮ್ಸ್ ಆಡ್ತೀವಿ, ಯಾವ ಥರ ಗೇಮ್ ಆಡ್ತೀವಿ, ಆಮೇಲೆ ಇನ್ನೇನು ಮಾಡ್ತೀವ,
ಎಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ, ಅದೊಂದು ಭಾಷೆ ಏನ್ಲ?
ಯಪ್ಪ.
ಅಚ್ಚ Kannada ಕಲಾ.
ಹಾಂ.
ಇನ್ನೇನ್ ಮಾಡಿ ಹೆಂಗ್ ಹೇಳ್ಬೇಕು ನೀನು?
ಗೇಮ್ ಆಡ್ತೀವಿ, ಸ್ವಿಮ್ಮಿಂಗ್ ಮಾಡ್ತೀವಿ.
ಇಲ್ಲ ಐತೆ, ಹಿಂಗಿದ್ರೆ ಬರ್ತಾರೆ ಹಂಗ್ತಾನೆ ಹೇಳ್ಬೇಕು ನೀನು.
ಅಲ್ಲೇ ನಾನೇನು ಪ್ರಮೋಷನ್ ವೀಡಿಯೋ ಮಾಡ್ತಾ ಇದ್ದೀನಿ ಅಲ್ಲೇ.
ನೀನು ಬೇರೆಯವರು ಬರೋರು ಇರ್ತಾರೆ, ನೀನ್ ಹಾಕೋದ್ರ ಮೇಲೆ ಅವರು ಏನೋ ಅನ್ಕೊಂಡ್ ಬರ್ತಾರೆ, ಇಷ್ಟ್ ಚೆನ್ನಾಗೈತೆ ಅಂತ.
ಅವ್ರು ಏನೋ ಏನೋ ಅನ್ಕೊಂಬರ್ತಾರೆ, ಬರಬೇಕು ಅಂತ ಬರಲ್ಲ, ಏನೋ ಅನ್ಕೊಂಬರ್ತಾರೆ.
ಬರ್ಬೇಕು.
ಅವರು ಸಖತ್ತಾಗೈತೆ. ಅವನ ಅಜ್ಜಿ ಇಲ್ಲಿ ಕೋಳಿ ಬನ್ನೇರುಘಟ್ಟ ಅಂದಮೇಲೆ ಒಂದು ಸ್ವಲ್ಪ ಇದು ಇರುತ್ತೆ,
ಏನಿರುತ್ತೆ?
ಸೈಕಾಗೈತೆ ನೋಡೋದಕ್ಕೆಲ್ಲ. ಇವಾಗ ಇಲ್ಲಿ ಸಾಕಿರೋದು ಅನ್ಸುತ್ತಲ್ಲ ಇದು, ಕಾಮನ್ ಆಗಿ ಇಲ್ಲೆಲ್ಲೂ ಇದು ಮಾಡಲ್ಲ. ಬಾತುಕೋಳಿಗಳಿದ್ದಾವೆ, ಎಲ್ಲ ಇದ್ದಾವೆ,
ಅಲ್ಲಿ ಅಲ್ಲಿ ಲೊಕೇಟ್ ಆಗೈತೆ ನೋಡು ಕುದುರೆ.
ಕುದುರೆ ಎಲ್ಲ ಐತೆ, ಅದು ಗೊತ್ತು. ಒಳಗಡೆ ಹೋದ್ರೆ ಗೇಮ್ ಆಡೋಣ ಅಂದ್ಬಿಟ್ಟಾದ್ರೆ ಅವರು ಓಪನ್ ಮಾಡಿಲ್ಲ ಇನ್ನು ಬಾಗಿಲು. ಯಾರೋ ಬಂದರು, ಅವರೆಲ್ಲ ಬಿಡುವ. ಸೊ ಸಮ್ ಅದರ್ ಲೇಡೀಸ್
ಸಮುದ್ರ
ಶಿಷ್ಯಂಗೆ ಅದೃಷ್ಟ ಇಲ್ಲ ಆಡೋವಂಥದ್ದು.
ಎಲ್ಲರಿಗೂ ಸಿಗ.
ಕ್ಲೋಸ್ ಕ್ಲೋಸು. ಏನು ದೊಡ್ಡ ತಳಪತಿ ನಾನು ನಿಂಗೆ ಅನ್ನಕ.
ಯಾರಿಲ್ಲ ಇದ್ರೆ ಕೊಡ್ತಿದ್ದೆ, ಎಲ್ಲ ಹೋಗಿ.
ನಾವು Ramayana ದಲ್ಲಿ ರಾವಣನ ಹೆಸರು ಕೇಳಿದ್ದೀವಿ. ಯಾವತ್ತಾದ್ರೂ ರಾಮಣ ಬಾಣ ಕೇಳಿದ್ದೀರಾ? ರಾವಣನ ಬಾಣ ಇಲ್ಲೈತೆ ನೋಡ್ರಿ.
ಇವನೇ ರಾಮ
ನಿನ್ನೆ ಯಾವ ರೇಂಜಿಗೆ ನಕ್ಕಿ ನಕ್ಕಿದೀವಿ ಅಂದ್ರೆ ಅದು ಅಡ್ಡ ಹಿಡ್ಕೊಂಡ್ ಹೊಡಿತಾನೆ ಅಂತ ಸ್ಟ್ರೈಟ್ ಹಿಡಿಯಲ್ವಂತೆ ಅಲ್ಲಿ ನೋಡಲ್ಲಿ. ಏಯ್ ರಾಮಣ್ಣನ ಬಾಣ bro, you have to go back, go back bro.
ನಾವು.
Kalki, ಹಾಂ Kalki ಪಾರ್ಟ್ 3 ಇಲ್ಲಿ ಓಪನ್ ಮಾಡ್ತಾ ಇದೀವಿ. ಧೀರಾ.
ಅದು ನಾನು ನೋಡ್ತೀನಿ ತಡಿ, ನಾನು ನೋಡ್ತೀನಿ ತಡಿ. ಇವಾಗ ಹೆಂಗ್ ಹೊಡಿತು ಅಲ್ಲಿ ಹೋಗೋದೇ ಇಲ್ಲ, ಅದು ಅಲ್ಲಿವರೆಗೆ ಹೋಗೋದೇ ಇಲ್ಲ. ಸ್ಟ್ರೆಂತಿಗೆ ಹೆಂಗ್ ಹಿಡಿಬೇಕಂತ ಗೊತ್ತಿಲ್ಲ,
ವೆಯ್ಟ್ ಪಂಡ್ರ ರೇ, ಏಯ್ ಶೆಂಡ್ರ ರೇ ಶೆಂಡ್ರ.
ಹೆಂಗ್ ಹಿಡಿಬೇಕಂತಾನೆ ಗೊತ್ತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿನ್ನೆ ಏನಂದ, ನಾನು ಆಡಿರೋ ಆಟ ಇಲ್ಲ ಅಂತ ಎಲ್ಲ ಗೇಮಲ್ಲೂ ಹೇಳಿದಾನೆ, ಆದ್ರೆ ಒಂದು ಮ್ಯಾಚು ಕರೆಕ್ಟಾಗಿ ಆಡಿಲ್ಲ.
ಈಗ ಹೊಡಿತೀನಿ ಬಾರ ನೋಡಿ, ಈಗ ಹೋಗುತ್ತೆ ನೋಡ.
ಅಯ್ಯೋ ಏಯ್ ಚುಚ್ಕಲ್ದ ಏನೇನ್ ಬಾ.
ಯಾವ ರೆಸಾರ್ಟ್ ಬಂದಿದೆ ನೀನು?
ಸೈಡ್ ಬಾರ, ಸೈಡ್ ಬಾರ.
ರಾಮಂ ರಾಘವಂ
ಹೋಗಲ್ಲ ರಾವಣ
ಅದು ಹೊಡಿಯಲ್ಲ ನೋಡು.
ಬಿಡಿ, ನಾನೊಂದ್ಸತಿ
ಅಯ್ಯಯ್ಯೋ ಶಿಶಾ, ಯಾವ ರೇಂಜಿಗೆ ಶೇಪ್ ಔಟ್ ಮಾಡ್ತಾ ಇದೀಯ ಅಂದ್ರೆ ನೀನು.
ಇಲ್ಲ ಆಡೋಣ ಬಾ, ಡ್ರೆಸ್ ಅಪ್ ಆಡೋಣ.
ಬರ ಇಲ್ಲಿ,
ಬರೇ ಕೊಡ ಇಲ್ಲಿ.
ನಾನು ಹೊಡೆದ ಮೇಲೆ ಮಾತಾಡು.
ಫಸ್ಟೇ ಹೊಡಿಯೋ.
ಅವ್ನು ಬಾ, ಹೊಡಿ ಬಾ. ಅವ್ನು ಆಡ್ಲಿ ಇವಾಗ.
ಏ ಒಂದೊಂದು ಚೂರು ಚೂರು ತಲೆಯಲ್ಲಿ ಐತಿ ಅದು ಗೇಮು, ಮರ್ತಿಲ್ಲ.
ಅಯ್ಯಯ್ಯೋ,
ನಮ್ಗೆ ಅಷ್ಟು ಗುರಿ ಇಲ್ಲ, ನಮ್ದು ಕುಂಡು ಗುರಿ.
ಈಗ ನೋಡಿ, ನಾನು ಕರೆಕ್ಟಾಗಿ 10ಕ್ಕೆ ಹೊಡೆದಿದ್ದೀನಿ ನಾನು.
ಕರೆಕ್ಟಾಗಿ 10 ಕೊಡ್ದ್ಬಿಟ್ಟು ಯಾವ ಥರ ಸೆಲೆಬ್ರೇಷನ್ ಮಾಡ್ದ ಗೊತ್ತಾ ಅವನು. ಹಾಂ ಸರಿ ಬಿಡಿಲ್ಲ ಚಿಂಟು.
ಆಟ ಎಲ್ಲಿ ಹೊಡಿತಾನೋ
ಮುಖ ನೋಡೋ ನಿಂದುಲೇ. ಕೊಡ ಇಲ್ಲಿ ತಿಕ್ಕ ಮುಚ್ಕೊಡು.
ಇಲ್ಲ, ಅದು ನಾನು ಆಲ್ರೆಡಿ ಗ್ರಿ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ.
ಅಲ್ಲಿ ಹೋಗಿ ನನಗೆ ಗ್ರಿಪ್ ಸಿಗ್ತಲ್ಲ ಕರೆಕ್ಟಾಗಿ.
ಬಿದ್ದಿಲ್ಲ,
ಹೊಡ್ಯಕ್ ಬರ್ತಾ ಇಲ್ಲ ನಿನಗೂ.
ಅಪ್ಪ ನಾನು ಅಲ್ಲಿವರೆಗಾದ್ರೂ ತಲುಪ್ತೀನಿ ನೀನು.
ಕೆಳಗಡೆ ಐತೆ.
ಶೀನಿಗೆ ಒಂದು ಕೊಟ್ರ ಹಿಡಿಯ ಮತ್ತೆ.
ಹಿಂದೆ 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 ಹೊಡಿತೀನಿ.
ಕೈ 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 ಹುಷಾರು. ಹಾಂ ಶೀನಿಗೆ ಒಂದು ಕೊಡ್ರಿ. ಹಿಡಿಯೋದು ಹೆಂಗೆ ಅಂತಾನೆ ಗೊತ್ತಿಲ್ಲ. ಎಲ್ಲ ಹಿಡಿಯೋದೇ ಗೊತ್ತಿಲ್ಲ.
ಕೊಡಲೇ
It's my try.
ಎಲ್ಲೋ ಹೋಯ್ತು ಬಾಲು.
Good ಬಿಸಾಕ್ ಬಿಟ್ಟಿದ್ದೀನಿ ಈಗ.
ಒಡೆ ಶಿಶಾ, ಒಡೆ ಶಿಶಾ.
ಹಾಕೋ.
ತತ್ವದಿಂದ
ಎಲ್ಲಿಂದ ಹೊಡಿಬೇಕಾದ ಹೇಳೋ ಕುತ್ಕೊಂಡು.
ಇಲ್ಲಿಂದ ಹೊಡಿಬೇಕು.
ಇವತ್ತು ಹಿಸ್ಟ್ರಿದಲ್ಲಿ ಒಂದು ಹೊಸ ಥರ ಟ್ರೈ ಮಾಡೋದು ನಾನು ತೋರಿಸ್ತೀನಿ. ಹೊಸ ಹುಡುಗನ
ಹೊಸ ಹುಡುಗನ ನೋಡೇ ನೋಡ್ತೀಯ ಅದ.
ಅಡ್ಡ ಅಡ್ಡ ಹಿಡಿ, ಅಡ್ಡ ಹಿಡಿತೀನಿ ಅಂತಿರೋದು ನೀನು. ಅಡ್ಡ ಹಿಡಿ. ಹಾಂ ಹಾಂ, ಹಿಂಗೆ ಹೊಡಿತೀನಿ ಅಂತಲೇ ಹೇಳಿದ್ ನೀನು.
ಹಿಂಗೆ ಹಿಂಗೆ ಹೋಗಲ್ಲ ಕರೆಕ್ಟಾಗಿ.
ನೀನೇ ಹೇಳ್ದಲ್ಲ ಹಿಂಗೆ ಹೊಡಿತೀನಿ ಅಂತ.
ಏ ಅದು ಇಲ್ಲ ಐತ್ ನೋಡಿ ತೂತು ಸೈಡು, ಅದು ಇಲ್ಲಿರ್ಬೇಕದು.
ಹಾಂ ಹಾಂ, ಓ ಕರೆಕ್ಟ್ ಕಣವು, ಅದು ಈ ಕಡೆ ಇಲ್ಲ.
ವೇಸ್ಟ್
ಸರಿ ಆಯಿತು, ಇವಾಗ
ಇಲ್ಲ
ಹಿಂಗ್ ಹಿಡ್ಕೊಂಡಲ್ಲ
ಆಗಲೇ 10 ಕೊಡ್ದಿದ್ಯಾ, ಇವಾಗ 10 ಕೊಡಿ.
ಹಿಂಗ್ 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 ಮಾಡ. ಈ ಅದನ್ನೇ ಈ ಕಡೆ ಉಲ್ಟಾ ಹಿಂಗ್ ಬಡಿ.
ಇವಾಗ 10 ಹೊಡಿತೀನಿ ಅಂದಿದ್ಯಾ, 10 ಕೊಡಿ. ಇವಾಗ ನೋಡ್ತೀನಿ. ಆಗಲೇ ಒಂದು ಅಲಕ್ ಬಲಕಲ್ಲಿ ಹೊಡೆದ್ಬಿಟ್ಟು ಇವಾಗ ಇಕ್ತಾವ್ ನಮಗೆ.
ಇದು ಹೋಗಲ್ಲ ಬಿಡು ಅಷ್ಟೇ.
ಉಯ್ಯೋ
ಮಗನೇ ಕಲ್ತ್ಕೋ, ಲಾಸ್ಟ್ ಏಟ್ ಕೊಡ ಇಲ್ಲಿ.
ಎಷ್ಟು ಅಂತ ಹೊಡಿತೀಯ ನೀನ್? ಹೋದ್ಮೇಲೆ ನೀನ್ ಹೋಗು.
ಅವ್ನು ಹಿಂದೆ ಎಳಿತಾನ ಮಚ್ಚ ನಿನ್ನ ಪ್ರಕಾರ ಮಹೇಶ? ಇಳಿತಾನೆ ಹಿಂದೆ ಅವನು. ತಡಿ ತಡಿ ಬಿಡ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಬಿಡ.
ಇಲ್ಲ ನೀನು ನಾವ್ ಏನ್ ಹೇಳುದ ಅದು ಮಾಡು.
ಹೊಡಿತಾನ ಬಿಡ್ಲಲ್ಲ. ಹಾಂ, ಹಿಂದೆ ಎಳಿತಾನ ಬಿಡ ಅವನು.
ಏಯ್, ಫುಟ್ ಐತೆ, ನೀನು
ಸ್ಟಾರ್ಟ್ ಮಾಡ್ಬೇಡ, ಹಿಂದೆ ಹೇಳಿ ಫಸ್ಟು.
ಇವಾಗ ನೋಡು, ಸೆಲ್ಫಿ ಆಗಲ್ಲ, ಅದು ಚಾಲೆಂಜು.
ಕಿಕ್ ಹೊಡಿತಾನ ಅವನು.
ಕಿಕ್ಕೆಲ್ಲ ಐತೆ ಇದಕ್ಕೆ ಕಿಕ್ ಹೊಡಿಯಕ್ಕೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಏಯ್, ಹಿಂದೆ ಗಾಡಿ ಐತೆ.
ಏಯ್, ಡೋರ್ ಹಾಕೋ ಒಂದ್ ನಿಮಿಷ ಲೇ.
ಕ್ಲಚ್ ಹಿಡಿಯಲೇ, ಕ್ಲಚ್ ಹಿಡಿದ್ಬಿಟ್ಟು ಎಳಿಯೋ.
ಹಿಂದೆ ಹಿಂದೆ.
ಏಯ್ ಏಯ್ ಅವನಷ್ಟು ಗೊತ್ತೇನ? ರೇಸ್ ಹರ್ಕೊಂಡ ಅವ್ರು ರೇಸ್ ರೇಸ್.
ಶ್ರೀ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ. ಏ, ನನ್ ಕೈಲ್ ಆಗಲ್ಲಪ್ಪ ನಿಗ್ರು.
ನೀನ್ ಕೊರ್ಕೊರನ್ನ ಅಲ್ಲ ಅದುಗಳು.
ಏನ್ ಹೇಳಿದ್ ನಿನ್ಗೆ ನಾನು?
ಅವಾಗ ಹೇಳಿರ್ಲ ತಗ್ಲೋ ಬರಲ್ಲ ಅವ್ರ ಕೈಲಿ.
ಎಳಿತಾ ಇದೀನಿ ನಾವು, ಹಿಂದಕ್ಕೆ ಹೋಯ್ತಾ ಇಲ್ಲ ಗಾಡಿ. ಏ, ಎಳಿ ಶಿಷ್ಯ ಒಂಚೂರು.
ಮುಂದೆ ಏನಕ್ಕೆ ಹೋಯ್ತಾ ಇದೆ? ಸರಿ ಆಯ್ತು. ಕ್ಲಚ್ ಹಿಡಿಯಕ್ಕೆ ಬತ್ತಿಲ್ಲ
ಎಲ್ಲ ಮಾತಾಡಿದ್ನಲ್ಲ, ಹೊರಗಿಡ್ದು ಹೋಗ್ಬಿಟ್ಟದ ಮುಂದೆ ಲೇ.
ನಮಗ್ ಬೇಡ ಜಾಸ್ತಿ ಕೆಳಗಡೆಯಿಂದ.
ಶೀನಿಗೂ ನಿಮ್ಗೂ ವ್ಯತ್ಯಾಸ ಇಲ್ಲೇನೋ?
ನೀನ್ ಅವೆಲ್ಲ ಬೇಡ, ಸ್ಟಾರ್ಟ್ ಮಾಡ ಫಸ್ಟ್.
ಸ್ಟಾರ್ಟ್ ಆಗ್ತಾ ಇಲ್ಲ ಕಣೋ.
ಹಿಂದೆ ಇಳಿಯಲ್ಲೇ ಲೇ, ಅವ್ ತಳ್ರಿಲ್ಲ ತಗ, ಇನ್ನೊಂದ್ ಸ್ವಲ್ಪ ತಗ.
ನ್ಯೂಟ್ರಲ್ ನ್ಯೂಟ್ರಲ್ ಹಾಕ್ರೆ ಸ್ಟಾರ್ಟ್ ಆಗಲ್ಲ ಈಗ ಚಾಲೆಂಜ್ ಬೇಕಾರೆ.
ತಡಿಯೋ, ಸ್ಟಾರ್ಟ್ ಮಾಡ್ತಾನೆ ಇವಾಗ.
ಆ ಪ್ರೆಸ್ ಮಾಡ್ಬೇಕ.
ಬಾ, ಜೋಶಲ್ಲಿ ಇರ್ಬೇಡ. ವಿಜಯ ವಿಜಯ ಅಲ್ಲ ವಿಜಯ ಬಿದ್ದು ಬೆಳವಿ ಇವಾಗ ಬೆಳೆ. ಅಯ್ಯೋ, ತಳ್ತಿದ್ಯಲ್ಲ. ನಾನು ಫಸ್ಟ್ ಬ್ಯಾಟಿಂಗ್ ಕೊಟ್ಬಿಡ್ರಿ ನನಗೆ. ಫಸ್ಟ್ ಬ್ಯಾಟಿಂಗ್ ನಾನು ಆಡ್ತೀನಿ, ನೀವೆಲ್ಲ ಬಾಲಿಂಗ್ ಹಾಕೋಬಿಡ್ರಿ. ಸೊ ಊಟಕ್ಕೂ ಮುಂಚೆ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಕ್ಕೂ ಮುಂಚೆ ಕ್ರಿಕೆಟ್ ಆಡ್ತಾಯಿದ್ದೀವಿ. ಕ್ರಿಕೆಟ್ ಆಡ್ಕೊಂಡು ನೆಕ್ಸ್ಟ್ ಲೆವೆಲ್ ಹೋಗಿ ಈಜು ಹೊಡ್ಕೊಂಡು ತಿಂಡಿ ಮಾಡ್ಕೊಂಡು ಕಂಪ್ಲೀಟ್ ಡೇನ ತೋರಿಸ್ತೀನಿ. Keep watching guys. ಶಿಷ್ಯ ಮೋಸದಾಟ ಆಡ್ತಾವನೆ ಮಾಪುಗ್ನು. ನೋಡ ಇಲ್ಲಿ ಲೇ, ನಿನ್ನ ಮಕ್ಕ ನೋಡೋ ನಿಂದು. ಹೆಲ್ದಿ ಫುಡ್ ತಿನ್ರೋ.
ನಿನ್ ರೆಸಾರ್ಟ್ಗೆ ಹತ್ತು ಮಂದಿ ಬಂದು ಗೊತ್ತಿಲ್ಲ.
ಶನಿ ಎಷ್ಟು ಮೊಟ್ಟೆ ತಿಂದೆ?
ನಿಂಗೆ ಯಾಕೆ?
ನನಗೆ ಯಾಕೆ? ನನಗೆ ಬೇಕು ಕಣ. ಕೆಪಾಸಿಟಿ ಆಫ್ ಶೀನೀಸ್.
ಆ ಜಿಮ್ಮರ್ ಎಷ್ಟು ಮಟ್ಟ ತಿಂದ ಅವನು? ಸಾಕಾ? ನಿಧಾನಕ್ಕೆ. ನೈಟ್ ಆದ್ರೆ ಅದೇ Ramayana, ಬೆಳಗ್ಗೆ ಆದ್ರೆ ಮಹಾಭಾರತ. ನೀನೇನಾಗಿದೆಯಾ ತಗೋ ಮತ್ತೆ.
ನೋಡಿ ಫ್ರೆಂಡ್ಸ್.
ರಾಮಣ ರಾಮಣ ಹೆಂಗ್ ಹೊಡ್ದ ಹೇಳು.
ರಾಮಣ್ಣ ಕೊಲಾಬ್ ಮಾಡಲ್ಲ ಎಲ್ಲಾರ್ಗು.
ಏನ್ ಬ್ಲಾಗ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡ್ಕೋ.
ನನಗ್ ಮಾಡು. ತಾಳ.
ಓ ಯಾವಲ್ಲ ನೋಡ್ದವನ ಅಕ್ಷರಾಗೆ
ಏಯ್ ಏನ್ರಲ್ಲ ಎಲ್ಲ ಈ ಒಂಡ್ರಿ ನನ್ ಮಗನಿಂದ.
ಬ್ಲಾಗ್ ಒಂದು welcome ಹೇಳ್ರ.
ಇಲ್ಲ ಮತ್ತೆ ಅವಡೆ ಹಾಕಲ್ಲ.
This is ಒಂಡ್ರಿ ಗೈಸ್. ಹುಡುಗಿ ಜೋಡಿತಾವ್ರೆ ನೀಟಾಗಿ, ಇವನಿಗೆ ಜೋಡಿ ಹಾಕ್ತಾರಣ. ಅಲ್ಲೋಡಲ್ಲ, ಯಾಕೆ ಒದ್ದಾಡ್ತಿದ್ಯಾ? ಫೋನ್ ಐತಲ್ಲಿ, ಅಲ್ಲಿ ಫೋನ್ ಐತೆ.
ಎಲ್ಲ
ಪುಷ್ಪ ಅದು ಐಫೋನ್ ಏನಾಗುತ್ತಾ?
ಪುಷ್ಪರಾಜ್ ಪುಷ್ಪ
ಪುಷ್ಪರಾಜ್ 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 ವ್ಲಾಗಿಗದು ಈ ಕಡೆ ಬರ. ಏ ಇಲ್ಲಿ ತೋರ್ಸ್ ಬರ.
ಬರಲ್ಲ.
ಏನಿದು? ಗ್ರಿಪ್ಪರ್ ಅಲ್ಲ, ಏನು ಟೇಪ್ ಇದು? ಏನಿದು?
ಇದು ಕಣಲೇ,
ಬರೀ ಅದನ್ನ ಲೆಕ್ಕ ಇರ್ತೀಯಲ್ಲ ನೀನು.
ಇದು ಚೈನ್ ಕಿಟ್ ಹಾಕ ನಾವು.
ಚೈನ್ ಕಿಟ್
ಇದು ಹಾಕೊಂಡ್ಬಿಟ್ಟು ಹಿಂಗೆ ಫೈಟ್ ಮಾಡೋದು.
ಮತ್ತೆ ಬೈಕ್ ಬರ್ಬೇಕು.
ಫೋನ್ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಹೋಗ.
ನೀನು ನೀನು ಒಬ್ಬರೇ ಇರಕ್ಕೆ ಸಿಗಾದಂದಿಲ್ಲ ನಿನಗ.
ಆ
ಎಲ್ಲರಿಗೂ ಹಂಗೆ ಬರೋದು ಇವಾಗ.
ಆನಂದ್ ಯಾಕಳ ಮನುಷ್ಯ ಇಲ್ಲಿ ನೀ ಹೋಗಲ್ವಾ?
ಊಟ ಮಾಡಾಯ್ತು. ಸೊ ಇವಾಗ ಜಿಪ್ ಲೈನ್ ಆಕ್ಟಿವಿಟಿ ಸ್ಟಾರ್ಟು. So ನೋಡ್ತಾ ಇರಿ ಯಾವ್ಯಾವ ಥರ ಕ್ರೇಜ್ ಮಾಡ್ತೀವಿ ಅಂತ. ಫಸ್ಟ್ ಬಂದ್ಬಿಟ್ಟು ನಮ್ಮ ಶಿಷ್ಯನ್ ತೋರಿಸ್ತೀನಿ. ತಿರುಗಿಸಿ ಈ ಕಡೆ, ತಿರುಗಿ ಈ ಕಡೆ.
ಇಲ್ಲಿ ನೋಡಿ ಫ್ರಂಟ್ ಅಲ್ಲಿ
ಹೊಟ್ಟೆ ನೋಡಿ ಒಂದು ವಿಜಯ್ ವಿಜಯ್
ವಿಜಯ್ ನೋಡಲ್ಲಿ. ಹಾಕ್ಬಿಡಿ ಅಲ್ಲೇ
ಇದೇ ಹಾಕೋದು, ಇದೇ ಹಾಕೋದು. ಅಯ್ಯಯ್ಯೋ, ಅದಕ್ಕಿಂತ ನಮ್ಮ ಶಿಷ್ಯಂದು ಗಲಿವರ, ಗಲಿವರ ಅಣ್ಣ.
So guys, zip line start ಮಾಡ್ತಿದೀವಿ. ಜಿಪ್ ಲೈನ್ ಆದಮೇಲೆ ಏಣಿ ಎತ್ಬಿಟ್ಟು ಕ್ರಿಕೆಟು ಇಲ್ಲ ಅಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬಿಟ್ಟು
ಬಡ್ಡಿ ಕುಸಿ ಹೆಂಗ್
ಯಾವ್ದು ಏಣಿ?
ಬರ್ತೀವಿ. ಮಹೇಶ ಇಲ್ಲಿ ಮಹೇಶ.
ಏ ಸಾಮಾನ್ ಕೆಟ್ಟ.
ಪಿಲ್ಲಿ ರೊಟೇಟ್ ಆಗುತ್ತೆ ಆ ಥರ.